ಆಡಳಿತದ ಕಡೆ ಲಕ್ಷ್ಯ ಇಲ್ಲ. dk shivkumar ಅವರು
ಸೀದಾ ಹಿಡೀರಿ.
ಜರ
ಮುಖ್ಯಮಂತ್ರಿ ಆಗಬೇಕು ಅಂತೇಳಿ
ಅವ ಇಡೋಳ್ತಾನ.
ಹೋರಾಟ ಮಾಡ್ತಾ ಇದ್ರೆ, ಸಿದ್ದರಾಮಯ್ಯನವರು ಮುಂದುವರಿಬೇಕು ಅಂತ ಅವರು ಹೋರಾಟ ಮಾಡ್ತಾ ಇದ್ದಾರೆ.
ಇಲ್ಲಿ ಎಲ್ಲಿ ಕೆಳಗೆ ಬೀಳತ್ತಾವ ಕೆಳಗೆ.
ದಲಿತರು ಇದರ ಮಧ್ಯದಾಗ ಹಣಿಕೆ ಹಾಕಿ ನಮಗೇನಾದರೂ ಅವಕಾಶ ಸಿಗ್ತದೇನೋ ಅಂತ ನೋಡ್ತಾ ಇದ್ದಾರೆ. ಹೀಗಾಗಿ ಆಡಳಿತ ಸಂಪೂರ್ಣವಾಗಿ ಕುಸಿದು ಹೋಗಿದೆ.
ಹ್ಮ್ ನಿಚ್ಚ ರಕೇಜಿ
ಈ ಕಡೆ ಜಾಗ ಇಲ್ಲ ನಮಗೆ.
ರಾಜ್ಯದಲ್ಲಿ ಭ್ರಷ್ಟಾಚಾರ ಮಿತಿಮೀರಿದೆ.
ಬೀಳ್ತಾವ.
ಅಧಿಕಾರಿಗಳಿಗೆ ಭ್ರಷ್ಟಾಚಾರ ಮಾಡಿ ಹಣ ಕೊಡುವ ಒತ್ತಡ ಹಾಕಿದ್ದಕ್ಕಾಗಿ ಕೆಲವು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಮ್ಯಾಲ
ಗುತ್ತಿಗೆದಾರರಿಗೆ ಬಿಲ್ ಕೊಟ್ಟಿಲ್ಲ ಅಂತ ಹೇಳಿ ಅರವತ್ನಾಲ್ಕು ಸಾವಿರ ಕೋಟಿ ಬಾಕಿ ಇದ್ದಿದ್ದಕ್ಕಾಗಿ ದಯಾಮರಣ ಕೇಳ್ತಾ ಇದ್ದಾರೆ. ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ಹಗಲ ಬ್ಯಾಂಕ್ಗಳ ದರೋಡೆ ಆಗ್ತಾ ಇದ್ದಾವ, ಕೊಲೆ ಸುಲಿಗೆಗಳಾಗ್ತಾ ಇದ್ದಾವ, ಮಹಿಳೆಯರ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಯಾರು ನೋಡುವವರಿಲ್ಲ. ಇಲ್ಲೇ ಬೀದರ್ನಲ್ಲೇ ಬ್ಯಾಂಕ್ ದರೋಡೆ ಮಾಡಿ ಕೊಂದು ಹೋದ್ರು. ಇವತ್ತಿಗೂ ದರೋಡೆ ಮಾಡಿ ಕೊಂದಂತವ್ರನ್ನ ಹಿಡಿದು ಜೈಲಿಗೆ ಹಾಕುವಂತ ತಾಕತ್ತು ಈ ಸರ್ಕಾರಕ್ಕಿಲ್ಲ ಅಂದ್ರೆ ಅಧಿಕಾರದಲ್ಲಿ ಮುಂದುವರಿಯುವಂತ ನೈತಿಕತೆಯನ್ನ ಸಿದ್ದರಾಮಯ್ಯನವ್ರ ಸರ್ಕಾರ ಕಳ್ಕೊಂಡಿದೆ. ಕಳೆದ ವರ್ಷ ಮೂರ್ ಲಕ್ಷ ಎಪ್ಪತ್ತು ಸಾವಿರ ಕೋಟಿ ಬಜೆಟ್ ಅನ್ನ
ಕೈ ಉಲ್ಟಾ ಇರತ್ತ.
ಹ್ಮ್
ಕೊಟ್ಟಿವಂತ ಹೇಳಿ ಜನರಿಗೆ ಮೋಸ ಮಾಡಿದ್ರು.
ಕೊನೆದು ಅದ್ರ ಸಲಕ್ಕೆ.
ಇಲ್ಲಿ ಜಾಗ ಇಲ್ಲ ಅದ.
ಹ್ಮ್
ಇದುವರೆಗೂ ಸಂಗ್ರಹ ಆಗಿರ್ತಕ್ಕಂಥ ಹಣ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಕೋಟಿ. ಹಬ್ಬಬ್ಬ ಅಂದ್ರೆ ಮಾರ್ಚ್ ಮತ್ತು ಫೆಬ್ರವರಿ ಇನ್ನೊಂದು ಐವತ್ತು ಸಾವಿರ, ಎರಡು ಇಪ್ಪತ್ತಾಗ್ತದೆ.
ಯಾಕ?
ಒಂದು ಲಕ್ಷ ಐವತ್ತು ಸಾವಿರ ಕೋಟಿ ಹೇಗೆ ಹೊಂದಿಸ್ತೀರಿ ಅನ್ನೋದು ಜನರ ಮುಂದೆ ಶ್ವೇತಪತ್ರ ಹೊರಡಿಸ್ಬೇಕು.
ಏನು?
ಈ ವರ್ಷ ನಾಲ್ಕು ಲಕ್ಷ ಕೋಟಿ ಇಡ್ತೀವಿ ಅಂತೀರಿ, ನಾಲ್ಕು ಲಕ್ಷ ಕೋಟಿಗೆ ಬಜೆಟ್ಗೆ ಹಣ ಎಲ್ಲಿ ತರ್ತೀರಿ, ಸೋರ್ಸ್ ಏನದ ಹೇಳ್ಬೇಕು. ಅದನ್ನ ಹೇಳ್ದನೆ
ಹ್ಮ್.
ಬರೀ ಬಂಡತನದಿಂದ ನಾವು ಬಜೆಟ್ ಮಂಡಿಸಿದೀನಿ, ದೊಡ್ಡ ಬಜೆಟ್ ಮಂಡಿಸಿದೀನಿ, ಎಸ್ ಸಿ ಎಸ್ ಟಿಗೆ ಅಷ್ಟು ಕೊಟ್ಟಿನಿ ಇಷ್ಟು ಕೊಟ್ಟಿನಿ ಅಂತಾರೆ. ಎಸ್ ಸಿ ಎಸ್ ಟಿಗೆ ಈ ವರ್ಷ ಟೋಟಲಿ ಖರ್ಚಾದದ್ದು ಇಪ್ಪತ್ತೆರಡು ಪರ್ಸೆಂಟ್. ನಿಗಮಗಳಿದ್ದಾವೆ, ಅಂಬೇಡ್ಕರ್ ನಿಗಮ, ವಾಲ್ಮೀಕಿ ನಿಗಮ, ಬಂಜಾರ ನಿಗಮ, ಆದಿಜಾಂಬವ ನಿಗಮ, ಇಂಥ ಅನೇಕ ನಿಗಮಗಳಿದ್ದಾವೆ. ಎಲ್ಲಾ ನಿಗಮಗಳಿಗೆ ಕೂಡಿ ಮೂರು ಲಕ್ಷ ಮೂರು ನೂರ ಎಂಬತ್ತು ಕೋಟಿ ಕೊಟ್ಟಿದ್ದಾರೆ. ಮೂರು ಲಕ್ಷ ಮೂರ್ ನೂ ಮೂರು ನೂರ ಎಂಬತ್ತು ಕೋಟಿ ಒಳಗ ಅವ್ರು ಬಿಡುಗಡೆ ಮಾಡಿದ್ದು ಕೇವಲ ಎಂಬತ್ತು ಕೋಟಿ ಬಿಡುಗಡೆ ಮಾಡಿದಾರೆ. ಎಲ್ಲಾ ಯೋಜನೆಗಳು ನಿಂತು ಹೋಗಿದಾವೆ. ಇವತ್ತು ಗಂಗಾ ಕಲ್ಯಾಣ ಇಲ್ಲ, ಭೂ ಒಡೆತನ ಯೋಜನೆ ಇಲ್ಲ, ನೇರ ಸಾಲ ಇಲ್ಲ, ಯಾವುದೂ ಇಲ್ಲ. ದಲಿತರಿಗೆ ಮಾಡಿದಷ್ಟು ಅನ್ಯಾಯ ಸಿದ್ದರಾಮಯ್ಯನವ್ರ ಸರ್ಕಾರ ಹಿಂದೆ ಯಾವ ಸರ್ಕಾರವೂ ಕೂಡ ಸಿದ್ದರಾಮಯ್ಯನವ್ರು ಮಾಡಿದಷ್ಟು ಅನ್ಯಾಯವನ್ನು ಮಾಡಿಲ್ಲ. ಅದಕ್ಕಾಗಿ ನಾವು ಒತ್ತಾಯ ಮಾಡ್ತೀವಿ, ಕೂಡಲೇ ಈ ವರ್ಷ ಏಳನೇ ತಾರೀಕಿಗೆ ಏನು ಬಜೆಟ್ ಮಂಡನೆ ಮಾಡ್ತೀವಿ, ಆ ಏಳನೇ ತಾರೀಕಿನ ಬಜೆಟ್ನಲ್ಲಿ ಎಂಬತ್ತೈದು ಸಾವಿರ ಕೋಟಿ ಇಡಬೇಕು. ಹಿಂದಿನ ವರ್ಷದ ಅರವತ್ತು ಸಾವಿರ, ಈ ವರ್ಷದ್ದು ಸೇರಿ ಎಂಬತ್ತೈದು ಸಾವಿರ ಕೋಟಿ ಇಡಬೇಕು. ಇಪ್ಪತ್ತೈದು ಸಾವಿರ ಕೋಟಿ ಹಿಂದಿನ ವರ್ಷದ ಬಾಕಿನೂ ಕೊಡಬೇಕು ಅಂತ ಒತ್ತಾಯ ಮಾಡ್ತೀನಿ. ಆ ಹಣವನ್ನು ಶಿಕ್ಷಣಕ್ಕೆ, ಅವ್ರಿಗೆ ಗಂಗಾ ಕಲ್ಯಾಣಕ್ಕೆ, ಭೂ ಒಡೆತನಕ್ಕೆ, ಉದ್ಯೋಗಕ್ಕೆ ಕೊಡಬೇಕು ಅಂತ ಒತ್ತಾಯ.